ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆಲ್ಲ ನಮಸ್ಕಾರ. ನಾವು ಇವತ್ತು ಗೋಪಾಲಕೃಷ್ಣ, ವಾಸುದೇವ, ಮುರಾರಿ, ಕೃಷ್ಣ ಹೀಗೆ ನಾನಾ ಹೆಸರುಗಳಲ್ಲಿ ಕರೆಸ್ಕೊಳ್ಳುವಂತಹ ಜಗದೋದ್ಧಾರಕ ಶ್ರೀ ಕೃಷ್ಣನ ಸನ್ನಿಧಾನ ಉಡುಪಿಗೆ ಬಂದಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು, ಎದುರುಗಡೆ ಕೃಷ್ಣ ಮಠದ ಹತ್ರ ಇದ್ದೀವಿ. ಸೊ ಇದು ಕೃಷ್ಣ ಮಠದ ಎಂಟ್ರೆನ್ಸು. ನೀವು ಇಲ್ಲೇ ನೋಡಬಹುದು ಜಗತ್ಕಾರಕ ಕೃಷ್ಣನ ರಥ. ಇಲ್ಲಿ ಯಾವಾಗಲೂ ನಿತ್ಯ ಭಜನೆ ಇರುತ್ತೆ ನೋಡಿ. ಯಾವಾಗಿಂದ ಯಾವಾಗ್ಲೂವರೆಗೂ ಭಜನೆ ಇರುತ್ತೆ ಅಂದ್ಬಿಟ್ಟು ಅಲ್ಲಿ ಹಾಕಿದ್ದಾರೆ. 24ರಿಂದ 26ರವರೆಗೂ ಪ್ರತಿನಿತ್ಯ ಭಜನೆ ಮಾಡ್ತಾನೆ ಇರ್ತಾರೆ ಕೃಷ್ಣನ ಬಗ್ಗೆ. ಇದು ಕೃಷ್ಣ ಮಠದ ಮುಂಬಾಗಿಲು ಅಥವಾ ಮುಂಭಾಗ. ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ಕನಕನ ಕಿಂಡಿ. ಅಂದ್ರೆ ಶ್ರೀ ಕೃಷ್ಣ ಪರಮಾತ್ಮ ಯಾವ ರೀತಿಯ ದೈವ ಅಂತ ಹೇಳಿದ್ರೆ, ಇಲ್ಲಿ ಅವನಿಗೆ ಬಡವ, ಶ್ರೀಮಂತ, ಜಾತಿ, ಪಂಥ, ಮತ ಇದ್ಯಾವುದು ಮುಖ್ಯ ಅಲ್ಲ, ಪರಮಾತ್ಮನಿಗೆ ಭಕ್ತಿಯೇ ಮುಖ್ಯ ಅಂತ ತೋರಿಸ್ಕೊಳ್ಳೋ ಒಂದು ಪ್ರತೀತಿ ಈ ಕನಕನ ಕಿಂಡಿ. ಅಂದ್ರೆ ನಮ್ಮ ಕನಕದಾಸರು ಬೇಡ್ಕೊಂಡಂತಹ ಜಾಗ ಕನಕನ ಕಿಂಡಿ ಇದು. ನೀವು ನೋಡಬಹುದು. ಇಲ್ಲಿ ಅಲ್ಲಿ ನೀವು ಮುಂದೆ ಭಕ್ತಾದಿಗಳು ಇರೋದ್ರಿಂದ ನಿಮ್ಗೆ ಏನು ಕಾಣಲ್ಲ. ನಿಮ್ಗೆ ಒಳಗಡೆಯಿಂದ ತೋರಿಸ್ತೀನಿ.
ಕಾಣವಲ್ದು ಬಿಡ್ರಿ. ಕಾಣವಲ್ಲ.
ಸ್ನೇಹಿತರೆ, ಈ ಉಡುಪಿಯ ಕೃಷ್ಣ ದೇವಸ್ಥಾನದ ಅಥವಾ ಕೃಷ್ಣ ಮಠದ ಸುತ್ತಮುತ್ತ ಅಷ್ಟಮಠಗಳಿವೆ. ಸೊ ಅದ್ರ ಬಗ್ಗೆನೂ ನಾನು ನಿಮಗೆ ಹೇಳ್ತೀನಿ. ಈಗ ಸ್ವಾಮಿಯ ದರ್ಶನಕ್ಕೆ ಹೋಗೋಣ. ಸ್ವಾಮಿ ದರ್ಶನಕ್ಕೆ ಹೋಗೋಕ್ ಮೊದಲು ನಮ್ಮ ಪಾದರಕ್ಷೆಗಳನ್ನ ಅಲ್ಲಿ ಸ್ಟ್ಯಾಂಡಲ್ಲಿಟ್ಟು ಸ್ವಾಮಿಯ ದರ್ಶನ ಮಾಡ್ಕೊಂಡು ಬರೋಣ. ಸೊ ಇದು ನೋಡಿ ರಥ, ಸ್ವಾಮಿಯ ರಥ ಎಷ್ಟು ವಿಶಾಲವಾಗಿ ಎಷ್ಟು ಅದ್ಭುತವಾಗಿದೆ.